ಏನು ನಮ್ದೊಂದು ಆಧಾರ್ ಕಾರ್ಡ್ ತೋರಿಸೋದು, ಶಕ್ತಿ ಯೋಜನೆನ ಉಪಯೋಗಿಸ್ಕೊಂಥದ್ದು. ಇದು ಇಂಥ ಯೋಜನೆಗಳನ್ನ, ಜನಪರ ಕಾಳಜಿಗಳನ್ನ ಯಾರು ಕೊಡೋಕ್ ಸಾಧ್ಯ? ಅದನ್ನ ಕೊಟ್ಟಿರ್ತಕ್ಕಂಥದ್ದು ಏಕೈಕ ಒಬ್ಬ ವ್ಯಕ್ತಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅವರ ಒಂದು ಋಣವನ್ನು ನಾವು ತೀರಿಸ್ಬೇಕಾಗ್ತದೆ. ಯಾವ ಮುಖೇನ? ಏನು ದಿನಾಂಕ ಐದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕು ಗುರುವಾರದಂದು ಎಲ್ಲಿ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು? ಸ್ಥಳ ಕೃಷ್ಣನಗರ, ಹಾಸನ ಮತ್ತು ಅರಸೀಕೆರೆ ರಸ್ತೆ ಮಧ್ಯೆ ಇರ್ತಕ್ಕಂಥ ಒಂದು ಕೃಷ್ಣನಗರದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೀತಾ ಇದೆ. ನಾವು ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗೋಣ, ಒಂದು ಕಾರ್ಯಕ್ರಮನ ನಾವು ಸಾಕ್ಷೀಕರಿಸೋಣ ಅಂತ ಹೇಳ್ತೇನೆ. ನೀವು ಬನ್ನಿ, ನಿಮ್ಮವರನ್ನು ಕರೆ ತನ್ನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಕಾಂಗ್ರೆಸ್ ಪಕ್ಷದಲ್ಲಿ ಆ್ಯಕ್ಚುಲಿ ಇದು ನಮ್ಮ ಒಂದು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಹೇಳೋದಾದರೆ, ಸುದೀರ್ಘ ನಲವತ್ತೈದು ವರ್ಷಗಳ ಕಾಲ ರಾಷ್ಟ್ರ ರಾಜಕಾರಣದಲ್ಲಿ ನಿಷ್ಕಳಂಕವಾಗಿ ಭ್ರಷ್ಟರಹಿತ ಮುಖ್ಯಮಂತ್ರಿಗಳು ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಇಲ್ಲಿವರೆಗೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಜನರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ಹಿಂದುಳಿದ ವರ್ಗದವರಿಗೆ, ರೈತರಿಗೆ, ಬಡ ಕುಟುಂಬದವರಿಗೆ, ದೀನ ದಲಿತರಿಗೆ, ದೀನ ದಮನಿಯರಿಗೆ ಎಲ್ಲರಿಗೂ ಕೂಡ ಒಂದು ಸರ್ವಕಾಲಿಕವಾದಂಥ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಆ ಯೋಜನೆಗಳನ್ನ ಯಾರು ಕೊಟ್ಟಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅಂಥ ಒಬ್ಬ ಏಕೈಕ ನಾಯಕ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದಲ್ಲಿ ಯಾರು ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಈಗ ನೀವುಗಳೇ ನೋಡ್ತಾ ಇರ್ಬೋದು, ಕೆಲವೊಂದು ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ಇಲ್ಲ ಸಲ್ಲದ ಒಂದು ಹೇಳಿಕೆಗಳು, ಪ್ರಕರಣಗಳನ್ನ ಅವರ ಒಂದು ವಿರುದ್ಧವಾಗಿ ಯಥೇಚ್ಛವಾಗಿ ತೋರಿಸ್ತಾ ಇದ್ದಾರೆ. ಆದರೆ ಅದರಲ್ಲಿ ಏನು ಹುರುಳಿಲ್ಲ ಅಂತ ಅವ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಸೊ ಆ ನಿಟ್ಟಿನಲ್ಲಿ ಈಗ ನಮ್ಮ ಒಂದು ಎಲೆಕ್ಷನ್ನು ಕೂಡ ಆಯಿತು, ನಮ್ಮ ಒಂದು ಚುನಾವಣಾ ಕೂಡ ಆಯಿತು. ನಮ್ಮ ಒಂದು ಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲೂ ಕೂಡ ಶಿಗ್ಗಾವಿ, ಚನ್ನಪಟ್ಟಣ ಹಾಗೆ ಸಂಡೂರು ಮೂರು ಕ್ಷೇತ್ರಗಳಲ್ಲೂ ಕೂಡ ನಾವು ಬಹುಮತವನ್ನು ತಗೊಂಡು ನಮ್ಮ ಕಾಂಗ್ರೆಸ್ ಪಕ್ಷ ಇನ್ನೂ ಕೂಡ ಯಥೇಚ್ಛವಾಗಿ ಏನು ನೂರ ಮೂವತ್ತಾರು ಸೀಟ್ ಇದ್ವಿ, ಈಗ ನಾವು ನೂರ ಮೂವತ್ತೊಂಬತ್ತು ಸೀಟಿಗೆ ಬಂದಿದ್ದೇವೆ. ಅದೇ ರೀತಿ ಇದೊಂದು ಒಂದು ಹೇಳ ಹೇಳೋದು ಅಂತ ಹೇಳಿದ್ರೆ ಇದು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಒಂದು ಹೆಗ್ಗಳಿಕೆ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಲ್ ಸಲ್ತದೆ ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಜನರ ಪರವಾಗಿ ಕೊಟ್ಟಂಥ ಒಂದು ಕೆಲವು ಯೋಜನೆಗಳೇ ಇದಕ್ಕೆ ಒಂದು ಉದಾಹರಣೆ. ಏನು ಅಂತ ಹೇಳಿದ್ರೆ ಅದೇ ಕ ಬಿ ಜೆ ಪಿ ಪಕ್ಷದವರು ಹುನ್ನಾರವನ್ನು ಇಟ್ಕೊಂಡು ಸಿದ್ದರಾಮಯ್ಯ ಸಾಹೇಬರು ಒಂದು ವಿರುದ್ಧವಾಗಿ ಯಾವುದೇ ರೀತಿಯಾದಂಥ ಒಂದು ಪ್ರಕರಣಗಳಿರ್ಬೋದು, ಹೇಳಿಕೆಗಳನ್ನ ಕೊಡ್ತಾ ಇರ್ಬೋದು, ಆರ್ ಅಶೋಕ್ ಅವ್ರು ಇರ್ಬೋದು, ವಿಜಯೇಂದ್ರ ಅವ್ರು ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಹೀಗೆ ಹಲವಾರು ನಾಯಕರು, ವಿರೋಧ ಪಕ್ಷದ ನಾಯಕರು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಇಲ್ಲ ಸಲ್ಲದ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಅವರ ಒಂದು ಹೇಳಿಕೆಗೆ ಇದೇ ಉತ್ತರ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ಸೊ ಅದೇ ನಿಟ್ಟಿನಲ್ಲಿ ನಾವು ಸಿದ್ದರಾಮಯ್ಯ ಸಾಹೇಬ್ರ ಕೈಯನ್ನು ಬಲಪಡಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಎಲ್ಲ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒಂದು ಸಮಾವೇಶ ಅಂತಲೇ ಹೇಳಕ್ಕೆ ಇಚ್ಛಿಸ್ತೇನೆ.
ಇದು ನಮ್ದು ಒಂದು ಸಡಗರ ಮತ್ತು ಸಂಭ್ರಮ. ಯಾಕೆ ಅಂತ ಹೇಳಿದ್ರೆ, ನಾವು ಹೋದ ವರ್ಷ ನೂರ ಮೂವತ್ತಾರು ಸೀಟ್ನ ತಗೊಂಡು ಯಥೇಚ್ಛವಾದ ಒಂದು ಸೀಟ್ಗಳನ್ನ ತಗೊಂಡು ನಾವು ಗೆದ್ದಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ. ಅದೇ ರೀತಿ ಈ ಬಾರಿ ಈ ವರ್ಷದಲ್ಲಿ ಮೂರು ಸೀಟ್ಗಳು ಒಂದು ಕೂಡ ನಾವು ಯಾವುದೇ ಒಂದು ಅವರೇನೋ ಎನ್ ಡಿ ಎ ಪಕ್ಷ ಮಾಡಿಕೊಂಡ್ರು ಅವ್ರನ್ನ ಗೆಲ್ಲೋದಕ್ಕೆ ಒಂದು ಸೀಟು ಕೂಡ ನಾವು ಬಿಟ್ಕೊಟ್ಟಿಲ್ಲ. ಮೂರು ಸೀಟ್ಗಳನ್ನು ಕೂಡ ಯಥೇಚ್ಛವಾದಂಥ ಒಂದು ಮತಗಳನ್ನ ತಗೊಂಡು ನಾವು ಗೆದ್ದಿದ್ದೀವಿ. ಇದೇನು ನಾವು ಹಾಸನದಲ್ಲಿ ಐದನೇ ತಾರೀಕು ನಾವೇನು ಕಾರ್ಯಕ್ರಮಗಳನ್ನ ಒಂದು ದೊಡ್ಡ ಸಮಾವೇಶಗಳನ್ನ ನಾವು ಕಾಂಗ್ರೆಸ್ ಪಕ್ಷದಿಂದ ಇರ್ಬೋದು, ನಮ್ಮ ಒಂದು ಅಹಿಂದ ಸಂಘಟನೆಗಳಿಂದ ಮತ್ತು ಕೆಲವೊಂದು ಒಕ್ಕೂಟಗಳಿಂದ ಏರ್ಪಾಡು ಮಾಡಿದ್ದೀವಲ್ಲ, ಅದು ನಮ್ಮ ಒಂದು ಸಂತೋಷದ ಸಂಭ್ರಮಾಚರಣೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ಇದು ಕೆಲವರಿಗೆ ಒಂದು ಏನೋ ಸಂತೋಷನೂ ತರ್ಬೋದು, ವಿರೋಧ ಪಕ್ಷದವರಿಗೆ ಖಾರ ತಿಂದಂಗೂ ಆಗ್ಬೋದು. ಆದರೆ ಇದು ನಮಗೆ ಒಂದು ದೊಡ್ಡ ಒಂದು ಸಂತೋಷದ ಸಮಾಚ ಸಂಭ್ರಮಾಚರಣೆ. ಈ ಒಂದು ದೊಡ್ಡ ಸಮಾವೇಶಕ್ಕೆ ನಾವೆಲ್ಲರೂ ಕೂಡ ಸಾಕ್ಷೀಕರಿಸ್ಬೇಕಾಗತ್ತೆ. ಅದೇ ಅದೇ ಥರ ನಾವೇನು ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಾಸನದಲ್ಲಿ ನಮ್ಮ ಒಂದು ಕಾಂಗ್ರೆಸ್ ಪಕ್ಷ ಹಾಗೂ ಸ್ವಾಭಿಮಾನಿಗಳ ಒಕ್ಕೂಟದ ಒಂದು ಆಶ್ರಯದಲ್ಲಿ ಜನರಿಂದ ಜನರಿಗಾಗಿ ಹಾಗೂ ಜನರ ಋಣಕ್ಕಾಗಿ, ನಾನು ಕಾರ್ಯಕರ್ತರಿಂದ ಕಾರ್ಯಕರ್ತರಿಗಾಗಿ ಹಾಗೂ ಕಾರ್ಯಕರ್ತರ ಒಂದು ಋಣಕ್ಕಾಗಿ ಏನು ಹಾಸನದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ನಾವು ಏರ್ಪಾಡು ಮಾಡಿದ್ದೇವೆ. ಆ ಒಂದು ಸಮಾವೇಶಕ್ಕೆ ನಾವು ನೀವು ಎಲ್ಲರೂ ಕೂಡ ಯಥೇಚ್ಛವಾಗಿ ನಾವು ಹೋಗಿ ಭಾಗವಹಿಸ್ಬೇಕಾಗತ್ತೆ. ನಮ್ಮ ಒಂದು ಬೆಂಬಲವನ್ನು ನಮ್ಮ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಇರ್ಬೋದು, ನಮ್ಮ ಒಂದು ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಒಂದು ಬೆಂಬಲವನ್ನು ಸೂಚಿಸ್ಬೇಕಾಗತ್ತೆ. ಹಾಗಾಗಿ ಒಂದು ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರವಾರು ನಮ್ಮ ಕೊಡಗಿರ್ಬೋದು, ಮೈಸೂರು ಇರ್ಬೋದು, ಹಾಸನ ಇರ್ಬೋದು, ಮಂಡ್ಯ, ಚಾಮರಾಜನಗರ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಯಥೇಚ್ಛವಾದಂಥ ವಿಧಾನಸಭಾವಾರು ಎಲ್ಲ ಜನರು ಕೂಡ ಬರ್ತಾ ಇದ್ದಾರೆ. ನಮ್ಮಂಥ ಒಂದು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಪ್ರೀತಿ ಇರ್ತಕ್ಕಂಥವ್ರು, ಕಾಳಜಿ ಇರ್ತಕ್ಕಂಥವ್ರು, ವಿಶ್ವಾಸ ಇರ್ತಕ್ಕಂಥವ್ರು, ಅವರ ಒಂದು ಕೊಟ್ಟಿರ್ತಕ್ಕಂಥ ಒಂದು ಭಾಗ್ಯಗಳು ಮತ್ತು ಯೋಜನೆಗಳ ಮೇಲೆ ವಿಶ್ವಾಸ ಇರ್ತಕ್ಕಂಥ ಎಲ್ಲ ಜನರು ಕೂಡ ಅವರ ಹುಚ್ಚ ಅಭಿಮಾನಿಗಳು ತುಂಬ ಜನ ಇದ್ದೀರಿ. ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಗಳು, ನನ್ನಂಥ ಹುಚ್ಚ ಅಭಿಮಾನಿಗಳು ತುಂಬ ಜನ ಇದ್ದೀರಿ. ನಾವೆಲ್ಲರೂ ಕೂಡ ಸಾಕ್ಷೀಕರಿಸ್ಬೇಕಾಗತ್ತೆ. ನಾವುಗಳು ಹೋಗದೆ ಇದ್ರೆ ಅಂತ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ಇನ್ಯಾರು ಹೋಗೋಕೆ ಸಾಧ್ಯ? ನಾವೆಲ್ಲರೂ ಆ ಕಾರ್ಯಕ್ರಮನ ಹೋಗೋಣ, ಆ ಕಾರ್ಯಕ್ರಮನ ಸಾಕ್ಷೀಕರಿಸೋಣ, ಸಿದ್ದರಾಮಯ್ಯ ಸಾಹೇಬ್ರ ಒಂದು ಕೈಯನ್ನು ಬೆಂಬಲ ಪಡಿಸೋಣ. ಕಾರಣ ಏನಂತ ಹೇಳಿದ್ರೆ, ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಜನಪರವಾದಂಥ ಯೋಜನೆಗಳು, ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ರೈತರಿಗೆ ಕೊಟ್ಟಿರ್ತಕ್ಕಂಥ ಒಂದು ಯೋಜನೆಗಳು, ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥ ಒಂದು ಯೋಜನೆಗಳು, ದೀನ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಅದೇ ರೀತಿ ನಮ್ಮ ಒಂದು ಹಿಂದುಳಿದ ವರ್ಗದವರಿಗೆ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಈ ಯೋಜನೆಗಳು ಜನಮನ್ನಣೆಗೆ ಸಾಕ್ಷೀಕರಿಸಿದೆ. ಈ ಯೋಜನೆಗಳು ಇವೇನು ಸೀಮಿತ ಆಗಿಲ್ಲ, ಒಂದು ವರ್ಷಕ್ಕೆ ಆಗಲಿ ಎರಡು ವರ್ಷಕ್ಕೆ ಆಗಲಿ ಸೀಮಿತ ಆಗಿಲ್ಲ. ಈ ಎಲ್ಲ ಯೋಜನೆಗಳು ನಮ್ಮ ಒಂದು ಮಕ್ಕಳು ಮೊಮ್ಮಕ್ಕಳುಗಳ ಕಾಲಿನ ಕಾಲಕ್ಕೂ ಕೂಡ ಇರ್ತಕ್ಕಂಥ ಒಂದು ಯೋಜನೆಗಳನ್ನ, ಜನಪರ ಯೋಜನೆಗಳನ್ನ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟರು. ಅವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮುಖ್ಯಮಂತ್ರಿಗಳಾದಂಥ ಒಂದು ಸಂದರ್ಭದಲ್ಲಿ, ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಂಥ ಒಂದು ಸಂದರ್ಭದಲ್ಲಿ ಜನಪರ ಒಂದು ಏಳಿಗೆಗಾಗಿ, ಜನರ ಒಂದು ಕಷ್ಟ ಸುಖಕ್ಕಾಗಿ ಸುಮಾರು ಭಾಗ್ಯಗಳನ್ನ ಕೊಟ್ಟರು. ಕ್ಷೀರ ಭಾಗ್ಯ ಮಕ್ಕಳಿಗೋಸ್ಕರ, ಮಕ್ಕಳುಗಳು ಹಾಲು ಕುಡಿಲಿ ಅಂತೇಳಿ ಶಾಲೆಯಲ್ಲಿ ಕ್ಷೀರ ಭಾಗ್ಯ ಅನ್ನೋ ಒಂದು ಯೋಜನೆಗಳು, ಶಾಲಾ ಮಕ್ಕಳುಗಳಿಗೆ ಶೂ ಭಾಗ್ಯ, ಸಾಕ್ಸ್ ಭಾಗ್ಯ, ರೈತರಿಗೋಸ್ಕರ ಕೃಷಿ ಭಾಗ್ಯ, ಹೆಣ್ಮಕ್ಳಿಗೋಸ್ಕರ ಮನಸ್ವಿನಿ, ಇದೇ ರೀತಿ ಒಂದು ನಾನಾ ರೀತಿಯಾದಂಥ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಸಿದ್ದರಾಮಯ್ಯರು ನಮಗೋಸ್ಕರ ಕೊಟ್ಟರು. ಯಾರಿಗೆ ಕೊಟ್ಟರು? ನಮಗೋಸ್ಕರ ಕೊಟ್ಟರು. ನಮ್ಮ ಒಂದು ಒಳಿತಿಗೋಸ್ಕರ ಕೊಟ್ಟಂಥ ಒಂದು ಯೋಜನೆಗಳು. ವಿದ್ಯಾಸಿರಿ, ಮಕ್ಕಳುಗಳ ಒಂದು ಎಜುಕೇಷನ್, ಹೈಯರ್ ಎಜುಕೇಷನ್ನು ಎಲ್ಲರೂ ಕೂಡ ಮುಂದುವರೆದು ಹೆಣ್ಮಕ್ಳುಗಳೆಲ್ಲ ಎಜುಕೇಷನ್ ತಗೊಳ್ಳಿ ಅಂತೇಳಿ, ಅದೇ ರೀತಿ ಎಲ್ಲ ಕಡೆ ಅದೇ ರೀತಿ ಏನು ಒಂದು ಹಿಂದುಳಿದ ವರ್ಗದವ್ರಿಗೆ ಇರ್ಬೋದು, ಅಲ್ಪಸಂಖ್ಯಾತರಿಗೆ ಇರ್ಬೋದು, ಅದೇ ರೀತಿಯಂಥ ಮೀಸಲಾತಿಗಳನ್ನು ಕೂಡ ಒದಗಿಸಿದ್ದಾರೆ. ಸೊ ಇವೆಲ್ಲರ ಒಂದು ನಿಟ್ಟಿನಲ್ಲಿ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಯಾರು ಎತ್ತಿ ಹಿಡ್ದಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು ಮಾತ್ರ. ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಜನಪರ ಯೋಜನೆಗಳು ಜನರಿಗೆ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮಂಥ ನಿಮ್ಮಂಥ ಎಲ್ಲ ಕಾರ್ಯಕರ್ತರು ಕೂಡ ಕೆಲಸವನ್ನ ಇಂದು ಮಾಡಿದ್ದೇವೆ, ಇವಾಗಲೂ ಮಾಡ್ತಾ ಇದ್ದೇವೆ, ಮುಂದೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಮಾಡೋಣ ಅಂತ ಹೇಳ್ತೇನೆ. ಅದೇ ರೀತಿ ಈಗ ಏನು ಈ ಸರಿ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ್ರು. ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಾಗ ನಾವು ಒಂದು ಕ್ಯಾನ್ವಾಸ್ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ನಾವೊಂದು ಐದು ಯೋಜನೆಗಳ ಬಗ್ಗೆ ಎಲ್ಲರಿಗೂ ಕೂಡ ಜನರಿಗೆ ಹೇಳ್ಕೊಂಬಂದ್ವಿ. ಏನೇನು ಯೋಜನೆಗಳು ಅದು? ಐದು ಯೋಜನೆಗಳು ಏನು ಯೋಜನೆಗಳನ್ನ ಐದು ಗ್ಯಾರಂಟಿ ಪಂಚ ಯೋಜ ಯೋಜನೆಗಳು ಅಂತ ನಾವು ಕರೆದ್ವಿ. ಯುವ ನಿಧಿ ಇರ್ತಕ್ಕಂಥದ್ದಿರ್ಬೋದು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಹೀಗೆ ನಾನಾ ರೀತಿಯಂಥ ಅನ್ನಭಾಗ್ಯ, ಇದೇ ನಾನಾ ರೀತಿಯಂಥ ಒಂದು ಎಲ್ಲ ಯೋಜನೆಗಳನ್ನು ಕೂಡ ನಾವು ಕೊಡ್ತೀವಿ ಅಂತ ಕ್ಯಾನ್ವಾಸ್ ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ನಮ್ಮ ಒಂದು ಸರ್ಕಾರ ಬಂದಾಗ ನಾವು ಆ ಯೋಜನೆಗಳನ್ನ ಜನಗಳು, ವಿರೋಧ ಪಕ್ಷದವರು ತುಂಬ ಹೇಳಿದ್ರು, ಇವರು ಆ ಯೋಜನೆಗಳನ್ನೆಲ್ಲ ಕೊಡ್ಸೋಕ್ಕಾಗಲ್ಲ, ಸುಮ್ಮನೆ ಬೊಳ್ಳು ಮಾತುಗಳನ್ನ ಆಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಲೇವಾದೇವಿ ಮಾಡಿದ್ರು ನಮ್ಮನ್ನ. ಆ ಥರ ಮಾಡಿದ್ರು ಕೂಡ ನಾವು ಅಂಥ ಯೋಜನೆಗಳನ್ನ ನಾವು ಕೊಟ್ಟೇ ಕೊಡ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದಂಥ ಒಂದು ತಿಂಗಳೊಳಗಡೆನೆ ಎಲ್ಲ ಯೋಜನೆಗಳನ್ನು ಕೂಡ ಘೋಷಣೆ ಮಾಡ್ತಾರೆ. ಹೆಣ್ಣು ಮಕ್ಕಳ ಒಂದು ಕಷ್ಟ ಸುಖಕ್ಕಾಗಿ ಶಕ್ತಿ ಯೋಜನೆ, ಎಷ್ಟು ಹೆಣ್ಣು ಮಕ್ಕಳು ನಾವೆಲ್ಲ ಎಷ್ಟು ಉಪಯೋ ಉಪಯೋಗಿಸ್ಕೊತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಹೆಣ್ಣು ಮಕ್ಕಳು ಯಥೇಚ್ಛವಾಗಿ ಬರಬೇಕಾಗತ್ತೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ಎಲ್ಲರಿಗೂ ಕೂಡ ಉಚಿತವಾದಂಥ ಒಂದು ಬಸ್ನ ಕೊಟ್ಟಿದ್ದಾರೆ. ನೀವೆಲ್ಲಿ ರಾಯಚೂರು, ಬೀದರು, ಗುಲ್ಬರ್ಗ ಎಲ್ಲೆಲ್ಲಿ ಓಡಾಡ್ತೀರಿ ಎಲ್ಲ ಕಡೆ ಫ್ರೀ ಅಲ್ರಿ, ಅದಕ್ಕೇನೋ ಒಂದು ಲಿಮಿಟ್ ಇಲ್ಲ. ಈ ಒಂದು ನೂರು ಮೀಟ್ರ್ ನೂರು ಕಿಲೋಮೀಟ್ರ್ ಹೋಗ್ಬೇಕು, ಇನ್ನೂರು ಕಿಲೋಮೀಟ್ರ್ ಹೋಗ್ಬೇಕು, ನೋ ಲಿಮಿಟ್, ಏನು ಲಿಮಿಟ್ ಇಲ್ಲ. ಈ ಒಂದು ಕಾರ್ಯಕ್ರಮನ ನಮ್ಮಂಥ ಫಲಾನುಭವಿಗಳು ಶಕ್ತಿ ಯೋಜನೆಯನ್ನ ನಾವು ಯಥೇಚ್ಛವಾಗಿ ಹೆಣ್ಮಕ್ಳುಗಳು ಪಡ್ಕೊಂಡಿದೀವಿ. ಇನ್ನು ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ದುಡ್ಡು ಗೃಹಲಕ್ಷ್ಮಿ ಯೋಜನೆ ಯಾರು ಕೊಟ್ಟಿದ್ರು ಇಲ್ಲಿವರೆಗೂ? ಯಾವ ಸರ್ಕಾರ ಕೊಟ್ಟಿತ್ತು? ಶಕ್ತಿ ಯೋಜನೆನ ಯಾವ ಸರ್ಕಾರ ಕೊಟ್ಟಿತ್ತು? ಗೃಹಲಕ್ಷ್ಮಿ ಯೋಜನೆ ಯಾವ ಸರ್ಕಾರ ಕೊಟ್ಟಿತ್ತು? ಜೆ ಡಿ ಎಸ್ ಕೊಟ್ಟಿತ್ತೆ, ಬಿ ಜೆ ಪಿ ಕೊಟ್ಟಿತ್ತೆ, ಯಾವ ಸರ್ಕಾರ ಸರ್ಕಾರ ಕೊಟ್ಟಿದ್ದು? ಈ ಯೋಜನೆಗಳನ್ನ ಕೊಟ್ಟಿದ್ದು ಒಂದೇ ಒಂದು ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ, ಅದು ಮಹಿಳೆಯರ ಸರ್ಕಾರ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ ನಾನು. ಸಿದ್ದರಾಮಯ್ಯ ಸಾಹೇಬರು ಮಹಿಳೆಯರ ಒಂದು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳಿ ಅಂತ ಹೇಳಿ ಒಂದು ಆ ಒಂದು ನಿಟ್ಟಿನಲ್ಲಿ ಎಲ್ಲಾ ಮಹಿಳೆಯರಿಗೂ ಕೂಡ ತಲುಪ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಯೋಜನೆ ಅದು. ಯಾರು ಸಾಹುಕಾರ ಅವನು ಕೋಟ್ಯಾಧೀಶ್ವರ ಇರ್ಬೋದು, ಬಡವ್ರು ಬಡವರು ಇರ್ಬೋದು, ಅಲ್ಲಿ ಏನು there is no discrimination, ಭೇದ ಭಾವನೆ ಇಲ್ಲ. ಎಲ್ಲ ಮಹಿಳೆಯರು ಓಡಾಡ್ಬೋದು. ನಾನು ಹೋಗ್ಬೋದು, ನೀವು ಹೋಗ್ಬೋದು, ಅಶೋಕ್ ಅವ್ರ ಹೆಂಡ್ತಿನೂ ಹೋಗ್ಬೋದು, ಯಡಿಯೂರಪ್ಪರ ಎರಡು ಸ್ನೇಹಿತರು ಕೂಡ ಹೋಗ್ಬೋದು, ವಿಜಯೇಂದ್ರ ಅವ್ರ ಹೆಂಡ್ತಿನೂ ಹೋಗ್ಬೋದು, ಪ್ರತಿಯೊಬ್ಬರು ಕೂಡ ಹೋಗ್ಬೋದು. ಅಂತ ಒಂದು ಶಕ್ತಿ ಯೋಜನೆನ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಅಲ್ಲಿ ಯಾವುದೇ ರೀತಿಯಂತ ಈ ಪಕ್ಷದವ್ರು ಹೋಗಂಗಿಲ್ಲ ಅನ್ನಂಗಿಲ್ಲ, ಆ ಪಕ್ಷದವ್ರು ಹೋಗಂಗಿಲ್ಲ ಅನ್ನಂಗಿಲ್ಲ, ಈ ಜಾತಿಯವ್ರು ಹೋಗಂಗಿಲ್ಲ ಅನ್ನಂಗಿಲ್ಲ, ಆ ಜಾತಿಯವ್ರು ಹೋಗಂಗಿಲ್ಲ ಅನ್ನಂಗಿಲ್ಲ. ಎಲ್ಲ ಜಾತಿಯವರು ಕೂಡ ಭೇದ ಭಾವ ಇಲ್ದಾನೆ, ಎಲ್ಲ ಧರ್ಮದವರು ಕೂಡ ಭೇದ ಭಾವ ಇಲ್ದಾನೆ ಏನು ನಮ್ದೊಂದು ಆಧಾರ್ ಕಾರ್ಡ್ ತೋರಿಸೋದು, ಶಕ್ತಿ ಯೋಜನೆನ ಉಪಯೋಗಿಸ್ಕೊಂಥದ್ದು. ಇದು ಇಂಥ ಯೋಜನೆಗಳನ್ನ, ಜನಪರ ಕಾಳಜಿಗಳನ್ನ ಯಾರು ಕೊಡೋಕೆ ಸಾಧ್ಯ? ಅದನ್ನ ಕೊಟ್ಟಿರ್ತಕ್ಕಂಥದ್ದು ಏಕೈಕ ಒಬ್ಬ ವ್ಯಕ್ತಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅವರ ಒಂದು ಋಣವನ್ನು ನಾವು ತೀರಿಸ್ಬೇಕಾಗ್ತದೆ. ಯಾವ ಮುಖೇನ? ಏನು ದಿನಾಂಕ ಐದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕು ಗುರುವಾರದಂದು ಎಲ್ಲಿ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು? ಸ್ಥಳ ಕೃಷ್ಣನಗರ, ಹಾಸನ ಮತ್ತು ಅರಸೀಕೆರೆ ರಸ್ತೆ ಮಧ್ಯೆ ಇರ್ತಕ್ಕಂಥ ಒಂದು ಕೃಷ್ಣನಗರದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೀತಾ ಇದೆ. ನಾವು ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗೋಣ, ಆ ಒಂದು ಕಾರ್ಯಕ್ರಮನ ನಾವು ಸಾಕ್ಷೀಕರಿಸೋಣ ಅಂತ ಹೇಳ್ತೇನೆ. ನೀವು ಬನ್ನಿ, ನಿಮ್ಮವರನ್ನು ಕರೆ ತನ್ನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.